ಏನ್ ಹೇಳೋದ್ ನಮ್ ಬಾಸ್ ಬಗ್ಗೆ, ಅದು ಮೂವಿ ನೋಡ್ ಮಾತ್ರ ಸಖತ್ ಖುಷಿ ಆಯ್ತು. ಬೇಗ ಆದಷ್ಟು ಬೇಗ ನಮ್ ಬಾಸ್ ಆಚೆ ಬರ್ಲಿ ಅಂತ ದೇವ್ರ ಹತ್ರ ಯಾವಾಗ್ಲೂ ಕೇಳ್ಕೊತೀವಿ.
ಕರ್ನಾಟಕದಲ್ಲಿ ಯಾರು ಅಭಿಮಾನಿ ಇಲ್ಲ ಸರ್ ಅವರಿಗೆ. ಅವರಂದ್ರೆ ದೇವರು, ದೇವ್ರಂದ್ರೆ ಬಾಸ್ ಅಷ್ಟೇ ಸರ್.
ಎಷ್ಟು ಅಂತ ತೋರಿಸ್ತಾರೆ ಅದನ್ನೇ? ಏಕೆ ಬೇರೆ ಏನೂ ಇಲ್ವಾ ಬೆಂಗಳೂರಲ್ಲಿ? ಬೇರೆ ಏನೂ ನಡೀತಿಲ್ವಾ ತೋರ್ಸೋದಕ್ಕೆ?
ಈಗ ಎಷ್ಟೊಂದು ರೇಪಿಸ್ಟ್ ಎಲ್ಲ ಆಚೆನೆ ಓಡಾಡ್ತಾ ಇದ್ದಾರೆ, ಅದೇನು ಯಾರು ಗಮನಿಸ್ತಾನೆ ಇಲ್ಲ. ಬರೇ ಇವ್ರನ್ನ ಇಟ್ಕೊಂಡು ಎಲ್ಲ ಬರೇ TRPಗೋಸ್ಕರ ಊಟ ಮಾಡ್ತಾ ಇದ್ದಾರೆ.
ಬಾಸ್ ಅಂತಾನೋ, ಡಿ ಅಂತಾನೋ, ಎಕ್ಸ್ ಅಂತಾನೋ, ವೈ ಅಂತಾನೋ ಯಾರು ಕೂಗ್ಕೊಂಡ್ರೆ ಆ ಬಾಸು ನಾಯಕ ಅಥವಾ ಕಾರ್ಮಿಕ ನೌಕರ ಅಂತ ಯಾವ್ದು ಕೋರ್ಟಲ್ಲಿ ಏನಿಲ್ವಲ್ಲ. ಕೋರ್ಟಲ್ಲಿ ಯಾವನಾರು ಹೋಗಿ ಹೇಳಿ ನಮ್ಮ ಡಿ ಬಾಸ್ ಅಂತ ಯಾರು ಒಬ್ರು ಹೇಳಿ, ಅಥವಾ ಎಕ್ಸ್ ಬಾಸ್ ಅಂತ ವೈ ಬಾಸ್ ಅಂತ ಹೇಳಿ.
ಒಳ್ಳೆ ಹುಡುಗ, ಒಳ್ಳೆ ಆ್ಯಕ್ಟ್ರು, ಚೆನ್ನಾಗಿ ಅಭಿನಯಿಸ್ತಾನೆ, ಒಳ್ಳೆ ಪಿಕ್ಚರ್ಗಳು ಬರ್ತಾಯಿದ್ದೆ ಒಂದು. ಆದರೆ ಪಾಪ ಏನೋ ಬ್ಯಾಡ್ ಟೈಮು, ದೇವ್ರು ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಕೊಟ್ಟು ದೇವ್ರು ಒಳ್ಳೇದು ಮಾಡಲಿ ಅವನಿಗೆ. ಜಲ್ದಿ ರಿಲೀಸ್ ಆಗಲಿ, ಅವ್ರ ಪಿಕ್ಚರ್ಗಳೆಲ್ಲ ಇನ್ನೂ ಬರಲಿ, ನಾವೆಲ್ಲ ನೋಡ್ತೀವಿ, ಹಿರಿಯರೆಲ್ಲ ನೋಡ್ತೀವಿ, ಆಶೀರ್ವಾದ ಮಾಡ್ತೀವಿ, ಚೆನ್ನಾಗಿರಲಿ.
ನಾವು ಕುಡಿಯೋ ಸ್ಟಿಂಗು ನಮ್ಮ ಬಾಸ.
ಹೌದು, ಎಂತ ಕಷ್ಟದಲ್ಲಿ ನಾವು ಜೊತೆಗಿರ್ತೀವಿ. ಅವ್ರು ತಪ್ಪು ಮಾಡಿದಾರೆ ಇಲ್ಲ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ, ಅದು ಮೀಡಿಯಾದವ್ರಿಗೂ ಗೊತ್ತಿಲ್ಲ, ಸೊ ಯಾರಿಗೂ ಗೊತ್ತಿಲ್ಲ.
ಅವನಾಗ ಅವನೇ ಮಾಡಿಲ್ಲ ಇದು, ಯಾರೋ ಬಡ್ಡಿ ಮಕ್ಕಳು ಕೇಡಿಗಳು ಇರ್ತಾರೆ ನೋಡ್ರಿ. ಈಗ ಒಬ್ರಿಗಿಂತ ಒಬ್ರು ಆಗಲ್ಲ ಆ್ಯಕ್ಟ್ರುಗಳು. ಈಗ ವಿಷ್ಣುವರ್ಧನ್ ಕಡೆ ರಾಜ್ಕುಮಾರ್ ಆಗ್ತಾಯಿಲ್ಲ, ರಾಜ್ಕುಮಾರ್ ಕಡೆ ವಿಷ್ಣುವರ್ಧನ್ ಆಗ್ತಿಲ್ಲ ಅಭಿಮಾನಿಗಳು. ಅವಾಗೆಲ್ಲ ಹೆಂಗಿದ್ರು ಅವರು, ಆ ಥರ ಇದೊಂದು ಕೇಸು. ಇದೇನಾಗ್ಬಿಟ್ಟಿದೆ ಅಂದರೆ ಯಾರೋ ಹೇಳ್ಕೊಟ್ಟು ಇವನಿಗೆ ಮಾಡಿಸಿರೋದು.
ಇದೇ ವಿಚಾರ ಅಲ್ಲ, ಇನ್ನು ಸಾವಿರ ವಿಚಾರ ಬರ್ಲಿ, ನಮ್ ಬಾಸ್ ಪರ ನಾವು ನಿಂತ್ಕೊಂಡೇ ನಿಂತ್ಕೊಂತೀವಿ. ಅದೇನಾಗುತ್ತೋ ಆಗ್ಲಿ, ನೋಡೋಣ. ನಮ್
ಆರೋಪದ ಮೇಲೆ ತೊಡಗಿರುವವರನ್ನ ರಕ್ಷಣೆ ಮಾಡೋದಾದ್ರೂ ಏನು ಮಣ್ಣು.
ಮತ್ತೆ ರಿಲೀಸ್ ಆಗಿದೆಯಲ್ಲ, ನಮ್ ಬಾಸ್ನ ಎಷ್ಟ್ ಸರಿ ನೋಡಿದ್ರು ನಮಗ್ ಬೇಜಾರಾಗಲ್ಲ, ಅದಕ್ಕೆ ಬಂದಿದೀವಿ ನೋಡೋದಕ್ಕೆ.
ಇತ್ತೀಚೆಗೆ ಟಿವಿ ನೋಡೋ ಇಂಟ್ರೆಸ್ಟೇ ಇಲ್ಲ. ಟಿವಿ ಆನ್ ಮಾಡಿದ್ರೆ ಸಾಕು ದರ್ಶನ್ ರೇಣುಕಾಸ್ವಾಮಿ ಇಷ್ಟೇ ನ್ಯೂಸು. ಆ ರೇಣುಕಾಸ್ವಾಮಿ ನಮ್ ದೇಶದ ಪ್ರಧಾನ ಮಂತ್ರಿ, ಇವನ್ಗೆ ದೊಡ್ಡ ಅನ್ಯಾಯ ಆಗ್ಬಿಟ್ಟಿದೆ, ಇವನ್ಗೆ ನ್ಯಾಯ ಕೊಡ್ಸಿ ಅಂತ ಹೇಳ್ಬಿಟ್ಟು. ರೇಪ್ ಆಗಿರೋ ಹೆಣ್ಮಕ್ಳಿಗೆ ಇನ್ನ ನ್ಯಾಯ ಸಿಕ್ಕಿಲ್ಲ, ರೇಪ್ ಮಾಡೋ ಬೋಳಿ ಮಕ್ಳಿಗೆ ಇನ್ನ ಎನ್ಕೌಂಟರ್ ಮಾಡಿಲ್ಲ.
He may be a celebrity in movie screen, I say. He is an ordinary fellow in front of law. ಕುರ್ಚಿನೂ ಕೊಡಂಗಿಲ್ಲ, ಎಲ್ಲಿ ಬೇರೆಯವ್ರಿಗೆ ಬೆಂಚ್ ಕೊಟ್ರೆ ಅವ್ರಿಗೂ ಬೆಂಚೆ ಕೊಡ್ಬೇಕು, ಕುರ್ಚಿನೂ ಕೊಡ್ಕೊಡ್ದು.
ಮೀಡಿಯಾ ಇದೆ ಕರೆಕ್ಟ್. ದರ್ಶನ್ ಹೊಡೆದಿರೋ ಡೈಲಾಗ್ 100% ಕರೆಕ್ಟ್. A1 Renuka ಸ್ವಾಮಿನೇ, ಮರ್ಡರ್ ಆಗಿರೋ ರೇಣುಕಾ ಸ್ವಾಮಿನೇ A1.
ಒಂದು ಮಾನ ಮರ್ಯಾದೆ ಉಳಿಸೋ ತರದ ಮರ್ಯಾದೆ ಬರಬಹುದಾದ ಕೆಲಸ ಏನೂ ಇಲ್ಲ ಇದರಲ್ಲಿ. ಈ ಕೇಸು ಮನಸ್ಥಿತಿಗಳನ್ನು, ದಿಮಾಕನ್ನು, ಕೊಬ್ಬನ್ನು, ಅಧಿಕಾರ, ಅಂತಸ್ತು, ಖ್ಯಾತಿಯ ಅತಿರೇಕದ ಪರಮಾವಧಿಯನ್ನು ನೋಡ್ತಾ ಇದೆ ಇದು.
ಈ ಮೀಡಿಯಾಗಳಿಗೆ ದರ್ಶನ್ ಅಂದ್ರೆ ಯಾಕಾಗಲ್ಲ? ಯಾಕೆ ಅಂದ್ರೆ ನೇರವಾಗಿ ಮಾತಾಡ್ತಾರೆ ಅಂತ.